Back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಸೈನರಿ ಬ್ಲೌಸನ್ನು ಕಟಿಂಗು ಮತ್ತು ಸ್ಟಿಚಿಂಗ್ ಎರಡೂ ಇರುತ್ತೆ. ಜೊತೆಗೆ ಅದ್ರ ರೇಟ್ ಎಷ್ಟನ್ನು ತಗೋತೀನಿ, ಅದು ಅದರಿಂದ ಆಗೋ ಉಪಯೋಗಗಳೇನು ಎಲ್ಲ ಈ ವಿಡಿಯೋದಲ್ಲಿರುತ್ತೆ. ಫುಲ್ಲು ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡ್ದಂತೆ ನೋಡಿ. ಟ್ರಾನ್ಸ್ಪರೆಂಟ್ ಬ್ಲೌಸ್, ನೆಟ್ ಬ್ಲೌಸನ್ನು ಯಾವ ರೀತಿ ನಾವು ಈ ಡಿಸೈನ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಮಿಸ್ ಮಾಡಿ ಮಾಡಿಕೊಳ್ಳೇಬೇಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈಗ ನೋಡಿ, ಬ್ಯಾಕ್ ಪಾರ್ಟನ್ನು ಇಟ್ಕೊಂಡಿದ್ದೀನಿ ನಾನು. ಬ್ಯಾಕ್ ಪಾರ್ಟ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಆರು ಇಂಚು, ಇಲ್ಲಿ ಎರಡೂವರೆ ಇಂಚನ್ನು ತಗೊಂಡಿದ್ದೀನಿ ನಾನು. ಎರಡು ಎರಡೂವರೆ ಇಂಚ್ಗೆ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂಬತ್ತು ಇಂಚ್ಗೆ ನೋಡಿ ಕಾಣಿಸ್ತಿದೆಯಾ, ಒಂಬತ್ತು ಇಂಚ್ಗೆ ಒಂದು ಮಾರ್ಕನ್ನು ಇಲ್ಲಿ ಮಾಡ್ಕೋತೀನಿ. ಮಾಡಿಕೊಂಡು ಇಲ್ಲಿಂದ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಗೆರೆಯನ್ನು ಹಾಕ್ಕೊಂಡು ಇಲ್ಲಿಗೆ ಮತ್ತು ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ಫಸ್ಟು, ನೀಟಾಗಿ ಫೋಲ್ಡಿಂಗ್ ಇರಬೇಕು. ನೋಡಿ, ಈಗ ಇಲ್ಲಿಂದ ಸ್ಟ್ರೈಟಾಗಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದ ನಂತರ ಇದಿಷ್ಟ ಆಯ್ತಲ್ವ. ಈಗ ನಾವು ಇಲ್ಲಿ ಈಗ ಇಲ್ಲಿ ಎರಡೂವರೆ ಇಟ್ಟಿದ್ದೀವಲ್ವ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಮೂರು ಇಂಚಿದೆ. ನಾವು ಇಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೋಬೇಕು. ನೋಡಿ, ಹಾಕ್ಕೊಂಡಲ್ವ. ಈಗ ಇಲ್ಲಿಂದ ನಮ್ಗೆ ಎಷ್ಟು ಡೀಪ್ ಬೇಕು ನೋಡಿ, ಹನ್ನೆರಡು ಇಂಚು ಹನ್ನೆರಡು ಇಂಚ್ಗೆ ಇಡ್ತಿದ್ದೀನಿ ನಾನು. ಹನ್ನೆರಡು ಇಂಚ್ಗೆ ಒಂದು ಮಾರ್ಕನ್ನು ಮಾ ಹಾಕ್ಕೊಳ್ಳೋಣ. ಮಾರ್ಕನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಹಾಕ್ಕೊಂಡಾದ ನಂತರ ಇಲ್ಲಿ ಒಂದು ಸ್ಟ್ರೈಟಾಗಿ ಒಂದು ಇಲ್ಲಿ ನೇರವಾಗಿ ಅದು ಮೇಲ್ಗಡೆ ಎಷ್ಟು ಇದೆ ಅಷ್ಟು ನೇರವಾಗಿ ಗೆರೆಯನ್ನು ಹಾಕೋಬೇಕು. ಹಾಕೊಂಡಿದ್ದಾದ ನಂತರ ಇಲ್ಲಿಂದ ಇಲ್ಲಿಗೂ ಒಂದು ಕಾಣಿಸ್ತಿದೆಯಾ ನೋಡಿ. ನೋಡಿ, ಇಲ್ಲಿಂದ ಇಲ್ಲಿಗೂ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಈ ರೀತಿ ಹಾಕ್ಕೊಂಡಾಯ್ತಲ್ವ. ಈಗ ನಾವು ಏನು ಮಾಡಬೇಕು, ಡಿಸೈನನ್ನು ಬರ್ಕೋಬೇಕಾಗತ್ತೆ. ಡಿಸೈನನ್ನು ಯಾವ ರೀತಿ ಬರ್ಕೊಳ್ಳೋದು ಅಂತಂದರೆ, ಈಗ ನೋಡಿ, ಈಗ ಇಲ್ಲಿ ನಾವು ಸ್ಕ್ವೇರ್ ಇದೆಯಲ್ಲ, ರೌಂಡನ್ನು ರೌಂಡನ್ನು ಕೊಟ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ರೌಂಡನ್ನು ಕೊಟ್ಕೊಂಡು ಈಗ ನೋಡಿ, ಈಗ ನಾವೇನು ಮಾಡಬೇಕು, ಈಗ ಇಲ್ಲಿಂದ ಕ್ರಾಸಾಗಿ ಕಾಣಿಸ್ತಿದೆಯಾ, ಇಲ್ಲಿಂದ ನೋಡಿ ಈ ರೀತಿ ನೀಟಾಗಿ ಫೋಲ್ಡಿಂಗ್ ಇರಲಿ. ನೀಟಾಗಿ ಫೋಲ್ಡಿಂಗ್ ಇದ್ದ ನಂತರ ಇಲ್ಲಿ ನೋಡಿ ಈ ರೀತಿ ಬರ್ಕೊಳ್ಳಿ.
ಈ ರೀತಿ ನೀಟಾಗಿ ಬರ್ಕೋಬೇಕಾಗತ್ತೆ. ನೋಡಿ, ಸ್ಟ್ರೈಟ್ ಬಂದು ಇಲ್ಲಿ ಈ ರೀತಿ ಕ್ರಾಸ್ ತಗೊಳ್ಳಿ. ಕ್ರಾಸ್ ತಗೊಂಡಿದ್ದಾದ ನಂತರ ನೋಡಿ, ಈಗ ಇಲ್ಲಿಂದ ನೋಡಿ ಈ ರೀತಿ ನಮ್ಗೆ ಯಾವುದೇ ಡಿಸೈನ್ ಬೇಕಾದರೂ ಇದೇ ಡಿಸೈನ್ ಅಂತ ಏನಿಲ್ಲ, ಯಾವ ಡಿಸೈನ್ ಬೇಕಾದ್ರೂ ನೀವು ಬರ್ಕೋಬೋದು. ಇಲ್ಲಿ ನೋಡಿ, ಇದನ್ನು ಇಲ್ಲಿಂದ ಈ ರೀತಿ ಬರ್ಕೊಳ್ಳೋದು. ನೋಡಿ, ಈ ರೀತಿ ನೀಟಾಗಿ ಈ ರೀತಿ ಬರ್ಕೊಂಡಿದ್ದಾದಮೇಲೆ ಡಿಸೈನ್ ರೆಡಿಯಾಗಿದೆ. ಈಗ ಈಗ ನಾವು ಇದನ್ನು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಹೀಗೆ ಬಂತಲ್ವ, ಹೀಗೆ ಬಂದದ್ದನ್ನು ನೀಟಾಗಿ ಕಟಿಂಗಲ್ಲಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಕಟಿಂಗ್ ಮಾಡುವಾಗ ನೀಟಾಗಿ ಅದನ್ನು ಶೇಪನ್ನು ಕೊಟ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಈಗ ನೋಡಿ ಇದನ್ನು ಕಟಿಂಗ್ ಮಾಡ್ಕೋತೀನಿ ನಾನು. ಈ ಕಡೆಯಿಂದ ಫಸ್ಟು ಇದು ರೌಂಡ್ ನೆಕ್ ಏನು ತೆಗ್ದಿದ್ವಲ್ಲ, ಈ ರೌಂಡ್ ನೆಕ್ಕನ್ನು ತಗೊಂಬಿಡೋಣ. ಫಸ್ಟ್ ಫಸ್ಟ್ ಈ ರೌಂಡ್ ನೆಕ್ಕನ್ನು ತಗೊಂಡು ಇದನ್ನು ಸೇಫಾಗಿ ಇಟ್ಕೋಬೇಕು ಕೊನೆವರೆಗೂ, ನಾವು ಸ್ಟಿಚಿಂಗ್ ಮುಗಿಸೋವರೆಗೂ ಅದು ಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಇಟ್ಕೊಂಡಾದ ನಂತರ ಇಲ್ಲಿಂದ ಈ ರೀತಿ ಏನು ನಾವು ಶೇಪನ್ನು ಬರ್ಕೊಂಡಿದ್ದೀವಲ್ಲ ಅದನ್ನು ನೀಟಾಗಿ ತಗೋಬೇಕಾಗತ್ತೆ. ನೋಡಿ, ಇಲ್ಲಿ ಕ್ರಾಸು ಇವೇನಿದೆಯಲ್ಲ ಇವು ನೀಟಾಗಿ ಬರಬೇಕು. ನೋಡಿ, ಈ ರೀತಿ ಪುನಃ ಇಲ್ಲಿ ನೋಡಿ, ಈಗ ನೋಡಿ ಈ ರೀತಿ ಆಯ್ತಲ್ಲ, ಈ ರೀತಿ ಡಿಸೈನ್ ಬಂದಿದೆ. ಈಗ ಈ ರೀತಿ ಡಿಸೈನನ್ನು ನಾವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಪೇಪರ್ ಪೇಸ್ಟ್ ಮಾಡಬೇಕು, ಅದಕ್ಕೋಸ್ಕರ ನಾವು ಕ್ಯಾನ್ವಾಸ್ ಪೇಪರನ್ನು ಇಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ಫಸ್ಟು ಕ್ಯಾನ್ವಾಸ್ ಪೇಪರನ್ನು ಇಟ್ಕೊಂಡು ಅದ್ರ ಮೇಲೆ ಇದನ್ನೇ ಇಟ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಇಟ್ಕೊಳ್ಳಿ, ನೀಟಾಗಿರಬೇಕು. ಈಗಲೂ ಅಷ್ಟೇ ಇದು ನೀಟಾಗಿ ಬರಬೇಕು, ನೀಟಾಗಿ ನೋಡ್ಕೊಳ್ಳಿ.
ನೀಟಾಗಿ ಫಸ್ಟು ಫೋಲ್ಡಿಂಗು ಮೀ ನೀಟಾಗಿ ಫೋಲ್ಡಿಂಗ್ ಇದ್ದರೆ ಇದೆಲ್ಲ ಕರೆಕ್ಟಾಗಿ ಬರುತ್ತೆ. ಈಗ ಈ ಪೆನ್ನಲ್ಲಿ ಒಂದು ಸತಿ ಇದನ್ನು ಬರ್ಕೋಬೇಕು. ನೋಡಿ, ಇದನ್ನು ಈ ರೀತಿ ಈ ರೀತಿ ಬರ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಬರ್ಕೊಳ್ಳಿ. ಇದು ಬರ್ಕೊಂಡಿದ್ದಾದ ನಂತರ ನಾವು ಸ್ಟಿಚಿಂಗು ಇದೇ ವಿಡಿಯೋದಲ್ಲಿ ಇರುತ್ತೆ, ಮಿಸ್ ಮಾಡ್ದಂತೆ ಈ ವಿಡಿಯೋನ ನೋಡಿ. ನೋಡಿ, ಇಲ್ಲಿವರೆಗೂ ನಮಗೆ ಕ್ಯಾನ್ವಾಸ್ ಬೇಕಾಗತ್ತೆ. ಇದನ್ನು ತೆಗೆದುಬಿಡೋಣ. ತೆಗೆದುಬಿಟ್ಟು ಇದನ್ನು ಅಷ್ಟೇ ಈಗ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ರೌಂಡ್ ಬರಬೇಕು, ಆ ರೀತಿ ತಗೊಂಡು ನೋಡಿ. ಈಗ ಇದಿಷ್ಟ ಆಯ್ತಲ್ವ? ಈಗ ನಾವು ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಸ್ಟಿಚಿಂಗಲ್ಲಿ ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಹಾಗಿದ್ರೆ ಈಗ ಸ್ಟಿಚಿಂಗ್.